ನಮಸ್ಕಾರ ಸ್ನೇಹಿತರೆ, ಬಹಳಷ್ಟು ಜನ ಪಿಂಚಣಿಯನ್ನ ಪಡ್ಕೊಳ್ತಕ್ಕಂತಹ ಫಲಾನುಭವಿಗಳು ನಮ್ಮ ರಾಜ್ಯದಲ್ಲಿ ಇದ್ದೀರಿ. ಸೊ ಅದರಲ್ಲಿ ಹಿರಿಯರು ಕೂಡ ಬರ್ತೀರಿ, ಆ ಹಿರಿಯರಲ್ಲಿ ಮಹಿಳೆಯರು ಕೂಡ ಇದ್ದೀರಿ, ಈ ಕಡೆ ಪುರುಷರು ಕೂಡ ಇದ್ದಾರೆ. ಇನ್ನು ಉಳಿದಂತವರು ಅಂಗವಿಕಲರು, ಇನ್ನು ಅದಕ್ಕಿಂತ ಉಳಿದಂತವರು ಆ ಇಲ್ಲಿ ವಿಧವಾ ಮಹಿಳೆಯರು. ಸೊ ಇಷ್ಟೆಲ್ಲರೂ ಕೂಡ ನೀವು ಪಿಂಚಣಿಯನ್ನ ನಮ್ಮ ರಾಜ್ಯದಲ್ಲಿ ಪಡಿತಾ ಇದ್ದೀರಿ. ಅದೇ ನಮ್ಮ ರಾಜ್ಯದಲ್ಲಿ ಇಪ್ಪತ್ತ್ ಮೂರು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ಈ ಪಿಂಚಣಿ ಯೋಜನೆಯಿಂದ ತೆಗೆದಾಕಿದ್ದಾರೆ. ಸೊ ಇನ್ನು ಯಾರ್ಯಾರು ಉಳಿದಿದ್ರಿ ಅವರೆಲ್ಲರಿಗೂ ಕೂಡ ಪಿಂಚಣಿ ಕೂಡ ಜಮಾ ಆಗ್ತಾ ಇದೆ. ಎಲಿಜಿಬಲ್ ಇದ್ದಂತವರಿಗೆ ಗುಡ್ ನ್ಯೂಸ್, ಯಾರು ಎಲಿಜಿಬಲ್ ಇಲ್ಲ ಅವರಿಗೆ ಬ್ಯಾಡ್ ನ್ಯೂಸ್ ಅಂತಾನು ಕೂಡ ಹೇಳ್ಬೋದು. ಸೊ ಯಾರ್ಯಾರು ಎಲಿಜಿಬಲ್ ಇದ್ರಿ, ದುಡ್ಡನ್ನ ಪಡ್ಕೊಳ್ತಾ ಇದ್ರಿ, ಅಥವಾ ನಿಮಗೆ ಕಳೆದ ಎರಡು ತಿಂಗಳಿಂದ ದುಡ್ಡು ಸರಿಯಾಗಿ ಜಮಾ ಆಗಿಲ್ಲ, ಆ ಹಾಗಾದ್ರೆ ನೀವು ಒಂದು ಕೆಲಸ ಮಾಡ್ಬೇಕು. ಆ ಕೆಲಸ ಮಾಡಿದ್ರೆ ನಿಮಗೆ ದುಡ್ಡು ಡಬಲ್ ಜಮಾ ಆಗತ್ತೆ. ಹೌದು, ಈಗ ರಾಜ್ಯ ಸರ್ಕಾರ ನಿಮಗೆ ಆ ಈ ಒಂದು ಪಿಂಚಣಿ ಯೋಜನೆಯಲ್ಲಿ ದುಡ್ಡನ್ನ ಹೆಚ್ಚಳ ಮಾಡ್ತಾ ಇದೆ, ಈ ಪಿಂಚಣಿಯಲ್ಲಿ ಹೆಚ್ಚಳ ಮಾಡ್ತಾ ಇದೆ. ಹಾಗಾದ್ರೆ ಬನ್ನಿ, ಎಷ್ಟು ಹೆಚ್ಚಳ ಮಾಡ್ತಾ ಇದೆ, ಯಾರ್ಯಾರಿಗೆ ಹೆಚ್ಚಳ ಮಾಡ್ತಾ ಇದೆ ಅಂದ್ರೆ ವಿಧವಾ ಮಹಿಳೆಯರಿಗೆ ಹೆಚ್ಚಳ ಮಾಡ್ತಾ ಇದೆಯಾ, ಅಥವಾ ಅಂಗವಿಕಲರಿಗೆ ಹೆಚ್ಚಳ ಮಾಡ್ತಾ ಇದೆ, ಅಥವಾ ಹಿರಿಯರಿಗೆ, ಯಾರಿಗೆ ಹೆಚ್ಚಳ ಮಾಡ್ತಾ ಇದೆ, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಬಹಳ ಇಂಪಾರ್ಟೆಂಟ್, ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ. ಸೊ ಆದಷ್ಟು ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ. ಸ್ನೇಹಿತರೆ, ನಿಮಗೆ ತಮ್ನಲ್ಲಲ್ಲಿ ಕೂಡ ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದೀನಿ ನಾನು. ಆಗಸ್ಟ್ ಇಪ್ಪತ್ತೊಂದನೇ ತಾರೀಕಿನಿಂದ ನಿಮ್ಮ ನಿಮ್ಮ ಖಾತೆಗಳಿಗೆ ಇದೇನು ಪಿಂಚಣಿ ಬರ್ತಾ ಇದೆ ಅಲ್ಲ, ಇದು ಡಬಲ್ ಆಗ್ತಾ ಇದೆ. ಹೌದು, ನಿಮಗೆ ಹನ್ನೆರಡು ನೂರು ರೂಪಾಯಿ ಜಮಾ ಆಗ್ತಾ ಇದೆ, ಅದು ಎರಡು ಸಾವಿರ ಜಮಾ ಆಗತ್ತೆ. ಅಥವಾ ಹದಿನೈದು ನೂರು ರೂಪಾಯಿ ಜಮಾ ಆಗ್ತಾ ಇದೆ, ಅದ್ರ ಎರಡು ಸಾವಿರದ ಎರಡು ನೂರು ರೂಪಾಯಿ ಜಮಾ ಆಗ್ತಾ ಇದೆ. ಕೈ ಕಡೆ ನಮ್ಮ ಸುತ್ತಮುತ್ತ ಇರತಕ್ಕಂತಹ ಎಲ್ಲ ರಾಜ್ಯದಲ್ಲಿ ನೋಡ್ಕೊಳ್ಬಹುದು ನಾವು, ಎಲ್ಲ ಪಿಂಚಣಿಯಲ್ಲಿ ಹೆಚ್ಚಳ ಆಗಿದೆ. ಹೌದು, ಈಗ ಹಿರಿಯರಿಗೆ ಎರಡೂವರೆ ಸಾವಿರ ರೂಪಾಯಿ ತಮಿಳುನಾಡಲ್ಲಿ ಕೊಟ್ರೆ ಡೆಲ್ಲಿಯಲ್ಲಿ ನಾಲ್ಕು ಸಾವಿರ ಕೊಡ್ತಾರೆ, ನಾಲ್ಕು ಸಾವಿರ ಕೊಡ್ತಾರೆ. ಇನ್ನು ಹೀಗೆ ಎಲ್ಲ ರಾಜ್ಯದಲ್ಲಿ ಇಂತಿಷ್ಟ ಅಂತ ಹೇಳ್ಬಿಟ್ಟು ಪಿಂಚಣಿ ಯೋಜನೆಯಲ್ಲಿ ಹೆಚ್ಚಳ ಮಾಡ್ತಾ ಹೋಗ್ತಾ ಇದ್ದಾರೆ. ಸೊ ಕಡಿಮೆ ಅಂತೂ ಯಾವ ರಾಜ್ಯದಲ್ಲಿ ಇದೆ ಅಂದ್ರೆ ಅದೇ ನಮ್ಮ ಕರ್ನಾಟಕ ರಾಜ್ಯ. ಸೊ ಈ ಪಿಂಚಣಿದಾರರಿಗೆ ದುಡ್ಡು ಕಡಿಮೆ ಬರ್ತಾ ಇರುವಂತಹ ರಾಜ್ಯ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ. ಇನ್ನು ಉಳಿದಂತಹ ಕೆಲವೊಂದಿಷ್ಟು ರಾಜ್ಯಗಳಿದಾವೆ ಅಷ್ಟೇ. ಆದ್ರೆ ಹೆಚ್ಚಾಗಿ ಜಮಾ ಆಗ್ತಕ್ಕಂತಹ ರಾಜ್ಯಗಳು ಕೂಡ ಬಹಳಷ್ಟು ಇದಾವೆ. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಕೂಡ ಪಿಂಚಣಿದಾರರಿಗೆ ಹಣ ಹೆಚ್ಚಳ ಆಗ್ಬೇಕಲ್ವಾ. ಈಗ ಅರವತ್ತು ವರ್ಷ ಮೇಲ್ಪಟ್ಟವರಿಗಂತೂ ನಡೆದಾಡಿಕ್ ಆಗೋದಿಲ್ಲ, ಹಾಗಾಗಿ ಅವರಿಗೆ ಒಂದ್ ಸ್ವಲ್ಪ ದುಡ್ಡು ಹೆಚ್ಚಳ ಮಾಡಿದ್ರೆ ಅದರಿಂದ ಏನೋ ಅವರಿಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಸರ್ಕಾರ ಇದರಲ್ಲಿ ದುಡ್ಡನ್ನ ಹೆಚ್ಚಳ ಮಾಡ್ತಾ ಇರುವಂತದ್ದು. ನೀವು ಅನ್ಕೊಳ್ಬಹುದು ಬೇರೆ ಬೇರೆ ಸ್ಕೀಮ್ ನಲ್ಲಿ ಹಣವನ್ನ ಹಾಕ್ತಾ ಇಲ್ಲ, ಆದ್ರೆ ಇಲ್ಲಿಂದ ಇಲ್ಲಿಂದ ಹೆಚ್ಚಳ ಮಾಡ್ತಾರೆ. ಇದಕ್ಕೋಸ್ಕರ ಹಣ ಫಂಡ್ ಮೀಸಲಿಟ್ಟಿರ್ತಾರೆ, ಇದರಲ್ಲಿ ಹಣವನ್ನ ಹೊಂದಾಣಿಕೆ ಮಾಡ್ತಾ ಇರ್ತಾರೆ. ಬೇರೆ ಯೋಜನೆಗಳಲ್ಲಿ ಕೊಡ್ಲಿಲ್ಲಪ್ಪ ಅಂದ್ರೆ ನಡೆಯುತ್ತೆ ವೈಯಕ್ತಿಕ ಯೋಜನೆಗಳಲ್ಲಿ. ಆದ್ರೆ ಇದು ಮೊದಲಿನಿಂದನೂ ಕೂಡ ಬರ್ತಾ ಇರುವಂತಹ ಯೋಜನೆ, ಮುಂದುವರಿಯುವಂತಹ ಯೋಜನೆ. ಈ ಸರ್ಕಾರ ಅಷ್ಟೇ ಅಲ್ಲ, ಈ ಪಕ್ಷದಲ್ಲಿ ಬೇರೆ ಪಕ್ಷ ಬಂದಿದ್ರು ಸಹಿತ ಈ ಆ ಪಿಂಚಣಿ ಹಣ ಕೊಡ್ಲೇಬೇಕು. ಹೌದು, ಈ ಕಾಂಗ್ರೆಸ್ ಪಕ್ಷದಲ್ಲಿ ಬಿಜೆಪಿನಾದ್ರು ಬರ್ಲಿ ಅಥವಾ ಜೆ ಡಿ ಎಸ್ ನಾದ್ರು ಬರ್ಲಿ ಅಥವಾ ಇನ್ಯಾವುದೇ ಪಕ್ಷ ಹೊಸದಾಗಿ ಬಂದು ಬರ್ಲಿ, ಆದ್ರೆ ಈ ಪಿಂಚಣಿ ಯೋಜನೆಯನ್ನ ಕೊಡ್ಲೇಬೇಕು. ಹಾಗಾಗಿ ಈ ಪಿಂಚಣಿ ಹಣವನ್ನ ಹೆಚ್ಚಳ ಮಾಡ್ತಾ ಇದೆ. ಸೊ ನಿಮಗೆ ಎರಡು ಸಾವಿರದವರೆಗೂ ಕೂಡ ಪಿಂಚಣಿ ಹಣ ಸಿಗ್ತಾ ಇದ್ದು, ಸೊ ನಿಮಗೆ ಹಿರಿಯರಿಗೆ ಮುಖ್ಯವಾಗಿ ಇದರಲ್ಲಿ ಹೆಚ್ಚಳ ಆಗ್ತಾ ಇದೆ. ಇನ್ನು ವಿಧವಾ ಮಹಿಳೆಯರಿಗೂ ಕೂಡ ಕೇಂದ್ರ ಸರ್ಕಾರದಿಂದ ಹೆಚ್ಚಳ ಆಗ್ತಾ ಇದೆ, ಅದ್ರ ಬಗ್ಗೆ ಮುಂದೆ ಚರ್ಚೆ ಮಾಡೋಣ. ಇನ್ನು ಹಿರಿಯರಿಗೆ ಒಂದು ವಿಷಯ ಇಲ್ಲಿ ಸಿಎಂ ಅವರು ತಿಳಿಸಿದ್ದಾರೆ. ಸೊ ಹೋದ ವರ್ಷನೇ ಹಿರಿಯ ನಾಗರಿಕ ಸಭೆಯಲ್ಲಿ ಬೆಂಗಳೂರಿನಲ್ಲಿ ಒಂದು ಸಭೆ ನಡೆದಿತ್ತು. ಸೊ ಆ ಸಭೆಯಲ್ಲಿ ಹೇಳ್ತಾರೆ, ಆ ಇದುವರೆಗೂ ಕಳೆದ ಎರಡು ವರ್ಷದಿಂದ ನಾವು ಟ್ರಯಲ್ ಮಾಡ್ತಾ ಇದ್ವಿ ಪಿಂಚಣಿ ಹಣದಲ್ಲಿ ಹೆಚ್ಚಳ ಮಾಡಬೇಕು, ಅಥವಾ ಹಿಂದಿನ ಪಕ್ಷವೂ ಕೂಡ ಆ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಂಡಿಲ್ಲ, ಪಿಂಚಣಿ ಹೆಚ್ಚಳ ಮಾಡ್ಬೇಕಾಗಿದೆ. ಬರೀ ಎಂಟುನೂರು ರೂಪಾಯಿ ಜಮಾ ಆಗ್ತಾ ಇದೆ ಒಬ್ಬೊಬ್ಬರಿಗೆ, ಒಬ್ಬೊಬ್ಬರಿಗೆ ಒಂಬತ್ನೂರು ರೂಪಾಯಿ ಜಮಾ ಆಗ್ತಾ ಇದೆ, ಇದು ಏನು ಸಾಲೋದಿಲ್ಲ. ಹಾಗಾಗಿ ಪಿಂಚಣಿ ಯೋಜನೆಯಲ್ಲಿ ಹೆಚ್ಚಳ ಆಗ್ಬೇಕು. ಆದ ಕಾರಣಕ್ಕಾಗಿ ನಾವು ಇನ್ನು ಮುಂದಿನ ವರ್ಷದ ಒಳಗಾಗಿ ಪಿಂಚಣಿ ಹಣ ಹೆಚ್ಚಳ ಮಾಡ್ತೀವಿ ಅಂತಕ್ಕಂತಹ ಘೋಷಣೆಯನ್ನ ಆವಾಗ್ಲೇ ಹೇಳಿದ್ರು. ಅದರ ಪ್ರಕಾರ ಈಗ ಮೊನ್ನೆನೂ ಕೂಡ ಒಂದು ಮಾಹಿತಿಯನ್ನ ತಿಳಿಸ್ತಾರೆ. ಪಿಂಚಣಿ ಹಣದಲ್ಲಿ ನಾವು ಹಿರಿಯ ನಾಗರಿಕರಿಗೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ, ಅವರು ಮಹಿಳೆಯರಾದ್ರೂ ಆಗ್ಲಿ ಅಥವಾ ಪುರುಷನಾದ್ರೂ ಆಗ್ಲಿ, ಅವರಿಗೆ ಪಿಂಚಣಿ ಹಣವನ್ನ ನಾವು ಹೆಚ್ಚಳ ಮಾಡ್ತಾ ಇದೀವಿ ಅಂತ ಸ್ಪಷ್ಟನೆಯನ್ನ ಇಲ್ಲಿ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಸ್ವತಃ ಸಿಎಂ ಅವರೇ ಕೊಟ್ಟಿದ್ದಾರೆ. ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ಇದೇ ಆಗಸ್ಟ್ ಇಪ್ಪತ್ತೊಂದರ ತಾರೀಕಿನ ಹಿಡ್ಕೊಂಡು ಪಿಂಚಣಿ ಹಣ ಹೆಚ್ಚಳ ಆಗ್ತಾ ಇದ್ದು, ಸೊ ನಿಮಗೆ ಹೆಚ್ಚಿನ ಲಾಭ ದೊರಕತ್ತೆ. ಅಲ್ಲಿಂದ ನೀವು ಮತ್ತಷ್ಟು ನಿಮ್ಮ ಸಬಲೀಕರಣ, ನಿಮ್ಮ ಬೆಳವಣಿಗೆಗೆ ಅದು ಹೆಲ್ಪ್ ಆಗತ್ತೆ. ಇನ್ನು ಆ ವಿಧವಾ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಬಿಗ್ ಅಪ್ಡೇಟ್ ಬಂದಿರತಕ್ಕಂಥದ್ದು. ಅವರಿಗೆ ಮೊನ್ನೆ ಕಳೆದ ಎರಡು ತಿಂಗಳ ಹಿಂದೆನೆ ಹೇಳಿದ್ರು, ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಪಿಂಚಣಿ ಹೆಚ್ಚಳ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ನೀವು ತಿಳ್ಕೊಳ್ಬಹುದು, ಕಳೆದ ವರ್ಷದಲ್ಲಿ ಸಿಎಂ ಅವರು ಹೇಳಿದ್ರು, ಅದು ಈಗ ಹೆಚ್ಚಳ ಮಾಡಿದ್ದಾರೆ. ಹಾಗಾದ್ರೆ ಇದಕ್ಕೂ ಕೂಡ ಟೈಮ್ ತಗೊಳುತ್ತೆ. ಕೇಂದ್ರ ಸರ್ಕಾರ ಹೇಳಿರ್ತಕ್ಕಂತಹ ಮಾಹಿತಿ ಕೂಡ ಟೈಮ್ ತಗೊಳುತ್ತೆ. ಏಳರಿಂದ ಎಂಟು ಪರ್ಸೆಂಟ್ ಅಂದ್ರೆ ಆ ಈಗ ಒಂದು ಸಾವಿರ ಜಮಾ ಆಗ್ತಾ ಇದ್ರೆ ಒಂದು ಸಾವಿರದ ಎರಡು ನೂರು, ಒಂದು ಸಾವಿರದ ನಾಲ್ಕುನೂರು ಈ ರೀತಿ ಕೂಡ ನಿಮಗೆ ಜಮಾ ಆಗ್ಬೋದು. ಹಾಗಾಗಿ ತಡವಾದ್ರೂ ಆದ್ರೆ ನಿಮಗೆ ಹೆಚ್ಚಳ ಆಗೇ ಆಗತ್ತೆ. ಇದು ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಸ್ಪಷ್ಟನೆ. ಅದು ವಿಧವಾ ಮಹಿಳೆಯರಿಗೆ. ಇನ್ನು ಅಂಗವಿಕಲರು ಕೇಳ್ಬೋದು, ಎಲ್ಲರಿಗೂ ಕೂಡ ಹೆಚ್ಚಾಗ್ತಾ ಇದೆ, ನಮ್ಗೆ ಯಾಕೆ ಹೆಚ್ಚಳ ಆಗ್ತಾ ಇಲ್ಲ ಅಂತ. ಹಾಗಾದ್ರೆ ನಿಮಗೆ ಅಂಗವಿಕಲರಿಗೆ ಒಂದು ಕೈ ಇರ್ಲಿಲ್ಲ ಅಂದ್ರೆ ಅವರಿಗೆ ಎರಡು ಸಾವಿರ ಜಮಾ ಆಗ್ತಾ ಇದೆ ಅಂತ ಅನ್ಕೊಳ್ಳಿ. ಇನ್ನು ಎರಡು ಕೈ ಇಲ್ಲದವರಿಗೆ ಅವರಿಗೆ ಮೂರು ಸಾವಿರ ಜಮಾ ಆಗುತ್ತೆ. ಹೀಗೆ ನಿಮಗೆ ಅಂಗವೈಕಲ್ಯದ ಆಧಾರದ ಮೇಲೆ ಹೆಚ್ಚಳ ಆಗ್ತಾ ಇರತ್ತೆ. ನಿಮಗೆ ದಿಢೀರನೆ ಹೆಚ್ಚಳ ಆಗೋದಿಲ್ಲ. ನಿಮಗೆ ಅಂಗವೈಕಲ್ಯದ ಆಧಾರದ ಮೇಲೆ ಯಾರಿಗೆ ಹೆಚ್ಚಾಗಿ ಅಂಗವೈಕಲ್ಯತೆ ಇರುತ್ತೆ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಈ ದುಡ್ಡು ಹೋಗ್ತಾ ಇರತ್ತೆ. ಹಾಗಾಗಿ ನಿಮಗೆ ಹೆಚ್ಚಳ ಮಾಡ್ಲಿಕ್ಕೆ ಬರೋದಿಲ್ಲ, ಆಲ್ರೆಡಿ ಹೆಚ್ಚಳನೇ ಇರತ್ತೆ. ಸೊ ಓಕೆನಾ, ಇದ್ರ ಬಗ್ಗೆ ನಿಮಗೆ ಲೇಟೆಸ್ಟ್ ಆಗಿ ನಾನು ಇಷ್ಟು ಇಂತಿಷ್ಟು ಅಪ್ಡೇಟ್ ಕೊಡಬೇಕಾಗಿತ್ತು. ಇನ್ನು ಇದರ ಹೊರತಾಗಿ ಏನೇ ಕ್ವಶನ್ಸ್ ನೀವು ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ನಮ್ಮ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರಬೇಕು, ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬ ಒಬ್ಬರಾಗಿರ್ಬೇಕಂದ್ರೆ ಇನ್ಸ್ಟಾಗ್ರಾಮ್ಗೂ ಕೂಡ ಫಾಲೋ ಮಾಡಿ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಡೆಫಿನೆಟ್ಲಿ ನಮಗೆ ರಿಪ್ಲೈ ಕೊಡ್ತೀನಿ. ಸೊ ಈ ಒಂದು ಅಪ್ಡೇಟ್ ಅನ್ನ ಪ್ರತಿಯೊಬ್ಬ ಹಿರಿಯರಿಗೆ, ವಿಧವಾ ಮಹಿಳೆಯರಿಗೆ, ಅಂಗವಿಕಲರಿಗೆ, ಟೋಟಲಿ ರಾಜ್ಯದಲ್ಲಿ ಇರ್ತಕ್ಕಂತಹ ಎಲ್ಲ ಪಿಂಚಣಿದಾರರಿಗೆ ಮುಟ್ಟುವಂತೆ ಶೇರ್ ಮಾಡಿ.